ಶಾಸಕ ಯತ್ನಾಳ್ ಹಿಂದೂ ಹುಲಿ ಅನ್ನೋದು ಮಾಧ್ಯಮ ಸೃಷ್ಟಿ ಅಂತ ಹೇಳಿ ಎಎಸ್ ಪಾಟೀಲ್ ನಡಹಳ್ಳಿ ಕಿಡಿಕಾರಿದ್ದಾರೆ. ಎಸ್, ಶಾಸಕ ಯತ್ನಾಳ್ರನ್ನ ಹಿಂದೂ ಹುಲಿ ಅಂತ ಹೇಳಲಾಗತ್ತೆ, ಅದು ಬರೀ ಮಾಧ್ಯಮದ ಸೃಷ್ಟಿ. ಸ್ವಂತ ಜಿಲ್ಲೆಯಲ್ಲೇ ಲೀಡ್ ಬಂದಿಲ್ಲ, ಗ್ರೌಂಡ್ ಅಲ್ಲಿ ಇಲಿಯದು. ಸ್ವಂತ ಕ್ಷೇತ್ರದಲ್ಲಿಯೇ ಲೋಕಸಭಾ ಎಲೆಕ್ಷನ್ನಲ್ಲಿ ಕೈಗೆ ಲೀಡ್ ಸಿಕ್ಕದೆ. ರೆಬಲ್ ನಾಯಕನ ವಿರುದ್ಧವಾಗಿ ಎಎಸ್ ಪಾಟೀಲ್ ನಡಹಳ್ಳಿ ಕಿಡಿಕಾರಿದ್ದಾರೆ. ಉಚ್ಚಾಟನೆಯ ಬಳಿಕ ಒಂದಿಬ್ರು ಮಾತ್ರ ರಾಜೀನಾಮೆಯನ್ನ ನೀಡಿದ್ದಾರೆ. ಹಿಂದುತ್ವದ ಆಧಾರದ ಮೇಲೆ ಪಕ್ಷ ಕಟ್ಟುವಂತಹ ಸಂಕಲ್ಪವನ್ನ ಮಾಡಿದ್ದೇವೆ. ವಿಜಯೇಂದ್ರ ನೇತೃತ್ವದಲ್ಲಿ ಬಿಜೆಪಿಯನ್ನ ಬಹುಮತ ತರ್ತೇವೆ. ಶಿಶುಪಾಲನ ಅಂತ್ಯ ಹೇಗಾಯಿತು ಅಂತ ಮಹಾಭಾರತದಲ್ಲಿ ಗೊತ್ತಾಗತ್ತೆ ಅನ್ನೋದಾಗಿ ರೆಬಲ್ ನಾಯಕನ ವಿರುದ್ಧ ಎಎಸ್ ಪಾಟೀಲ್ ನಡಹಳ್ಳಿ ಕಿಡಿಕಾರಿದ್ದಾರೆ.
ಬಿಜಾಪುರ ಜಿಲ್ಲೆಯಲ್ಲಿ ನೀವು ಗಮನಿಸಿದರೆ ಅರ್ಥ ಆಗ್ತದೆ. ಇವ್ರನ್ನ ಉಚ್ಚಾಟನೆ ಮಾಡಿದಾಗ ಅವ್ರ ಕ್ಷೇತ್ರದಲ್ಲಿ, ಸ್ವತಃ ಅವ್ರ ಸ್ವಯಂ ಕ್ಷೇತ್ರದಲ್ಲಿ ಒಂದು 2-3 ಸಾವಿರ ಜನನೂ ಕೂಡ ಬಂದು ಅವ್ರ ಪರವಾಗಿ ನಿಂತಿಲ್ಲದೆ ಇರತಕ್ಕಂಥ ಉದಾಹರಣೆ ನೀವು ನೋಡಿದಿರಿ. ಮತ್ತು ಇಬ್ಬರೇ ಇಬ್ಬರು ರಾಜೀನಾಮೆ ಕೊಟ್ಟಿರ್ತಕ್ಕಂಥದ್ದು ಅವ್ರ ಪರವಾಗಿ. ಯಾವ ಪದಾಧಿಕಾರಿನೂ ಕೂಡ ರಾಜೀನಾಮೆ ಕೊಟ್ಟಿಲ್ಲ. ಬೀದಿಗಿಳಿದು ಯಾರೂ ಕೂಡ ಅಲ್ಲಿ ಪ್ರತಿಭಟನೆಯನ್ನು ಕೂಡ ಮಾಡಲಿಲ್ಲ. ಆದರೂ ಕೂಡ ಮಾಧ್ಯಮಗಳಲ್ಲಿ ಹಿಂದೂ ಹುಲಿ, ಹಿಂದೂ ಹುಲಿ, ಹಿಂದೂ ಹುಲಿ ಅಂತೇಳಿ ಕ್ರಿಯೇಟ್ ಮಾಡಿ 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 ಬಹುಶಃ ಬಸವನಗೌಡರು ಕೂಡ ಈಗೇನು ಅನಿಸಿದೆ ಅಂತಂದ್ರೆ, ಮಾಧ್ಯಮಗಳಲ್ಲಿ ನೀವೇನು ಸೃಷ್ಟಿ ಮಾಡಿದ್ದೀರಿ, ಆ ಮಾಧ್ಯಮಗಳ ಸೃಷ್ಟಿ ಹುಲಿ ನಾನು ನಿಜವಾಗಲೂ ಇಲಿನಾ ಅಥವಾ ಹುಲಿನಾ ಅಂತೇಳಿ ತಾನೇ ನೋಡ್ಕೊಳ್ತಕ್ಕಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿರ್ತಕ್ಕಂಥದ್ದು. ನಾನು ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ, ಸ್ವಂತ ಜಿಲ್ಲೆಯಲ್ಲಿಯೇ ತನ್ನ ಸ್ವಂತ ಕ್ಷೇತ್ರದಲ್ಲಿ ಶಾಸಕರಾಗಿದ್ದುಕೊಂಡು ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಲೀಡ್ ಕೊಟ್ಟಿರ್ತಕ್ಕಂಥ ಕರ್ನಾಟಕದಲ್ಲಿ ಹೊಸ ಪಕ್ಷ ಕಟ್ಟಿ ಸಾಧನೆ ಮಾಡ್ಲಿಕ್ಕೆ ಸಾಧ್ಯನಾ ಅನ್ನೋದನ್ನ ಮಾಧ್ಯಮದ ಸ್ನೇಹಿತರು ಮಾಡಬೇಕು ಅಂತ ವಿನಂತಿ ಮಾಡ್ತೇನೆ. ಬಿಜಾಪುರ ಜಿಲ್ಲೆಯಲ್ಲಿ ನೀವು ಗಮನಿಸಿದರೆ ಅರ್ಥ ಆಗ್ತದೆ. ಇವ್ರನ್ನ ಉಚ್ಚಾಟನೆ ಮಾಡಿದಾಗ ಅವ್ರ ಕ್ಷೇತ್ರದಲ್ಲಿ, ಸ್ವತಃ ಅವ್ರ ಸ್ವಯಂ ಕ್ಷೇತ್ರದಲ್ಲಿ.
ಬಿಜೆಪಿಯಿಂದ ಶಾಸಕ ಯತ್ನಾಳ್ರನ್ನ ಉಚ್ಚಾಟನೆ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನ ಮುಖಂಡ ಅನಿಲ್ ಕುಮಾರ್ ಯತ್ನಾಳ್ರನ್ನ ಭೇಟಿಯಾಗಿದ್ದಾರೆ.
ಎಸ್, ಹುಬ್ಬಳ್ಳಿಯಲ್ಲಿ ಅನಿಲ್ ಕುಮಾರ್ ಪಾಟೀಲ್ ಭೇಟಿ ಮಾಡಿದ್ದಾರೆ. ಅನಿಲ್ ಧಾರವಾಡ ಗ್ರಾಮೀಣ ಘಟಕದ ಜಿಲ್ಲಾಧ್ಯಕ್ಷರು. ಕುತೂಹಲಕ್ಕೆ ಕಾರಣವಾಗಿದೆ ಉಭಯ ನಾಯಕರ ಭೇಟಿ. ಬೆಂಗಳೂರಿನಿಂದ ಬರುವಂತಹ ಮಾರ್ಗ ಮಧ್ಯೆ ಯತ್ನಾಳ್ರನ್ನ ಇವರು ಭೇಟಿಯಾಗಿದ್ದಾರೆ. ಬಿಜೆಪಿ ಪಕ್ಷದಿಂದ ಉಚ್ಚಾಟನೆಯ ಬೆನ್ನಲ್ಲೇ ಕಾಂಗ್ರೆಸ್ ಪಕ್ಷದ ಮುಖಂಡ ಯತ್ನಾಳ್ರನ್ನ ಭೇಟಿಯಾಗಿದ್ದು ಇದು ಒಂದು ರೀತಿ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಧಾರವಾಡ ಗ್ರಾಮೀಣ ಘಟಕದ ಜಿಲ್ಲಾಧ್ಯಕ್ಷ ಅನಿಲ್ ಕುಮಾರ್ ಪಾಟೀಲ್ ಅವರು ಖಾಸಗಿ ಹೋಟೆಲ್ನಲ್ಲಿ ಯತ್ನಾಳ್ರನ್ನ ಭೇಟಿಯಾಗಿದ್ದು ಭಾರಿ ಸಂಚಲನ ಮೂಡಿಸಿದೆ. ಬೆಂಗಳೂರಿನಿಂದ ಬರೋ ಮಾರ್ಗ ಮಧ್ಯೆ ಯತ್ನಾಳ್ ಪಾಟೀಲ್ ಭೇಟಿಯಾಗಿದ್ದು ತೀವ್ರ ಕುತೂಹಲವನ್ನ ಕೆರಳಿಸಿದ ಬಸನಗೌಡ ಪಾಟೀಲ್ ಯತ್ನಾಳ್ ಹಾಗೂ ಅನಿಲ್ ಕುಮಾರ್ ಪಾಟೀಲ್ ಭೇಟಿ. ಹಾಗಾಗಿ ಉಚ್ಚಾಟನೆಯ ಬೆನ್ನಲ್ಲೇ ಚರ್ಚೆಗೆ ಗ್ರಾಸವಾಗಿದೆ ಇಬ್ಬರ ನಾಯಕರ ಭೇಟಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.